ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಈ ಆತ್ಮಸುಖ ಹೇಳತಕ್ಕಂಥದ್ದು ಅತ್ಯಂತ ಸುಲಭ, ಅದನ್ನು ಪಡೆದುಕೊಳ್ಳೋದು ಅಂತ ಜ್ಞಾನಿಗಳು ಹೇಳ್ತಾ ಇದ್ದರೂ ಕೂಡ ಅದು ನಮ್ಮ ಅನುಭವಕ್ಕೆ ಬರೋದಿಲ್ಲ. ಬೇರೆಲ್ಲೋ ಈ ಸುಖವನ್ನು ನಾವು ಕಂಡುಕೊಳ್ಳೋದಲ್ಲ, ಅದು ನಮ್ಮಲ್ಲೇ ಇದೆ ಅಂತ ಎಷ್ಟು ಹೇಳಿದರೂ ಕೂಡ, ಎಷ್ಟೇ ಶಾಸ್ತ್ರಗಳನ್ನು ನಾವು ಓದಿದರೂ ಕೂಡ ಅದು ನಮ್ಮ ಅರಿವಿಗೆ ಸುಲಭಕ್ಕೆ ಬರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ ಒಂದು ಉದಾಹರಣೆಯ ಮೂಲಕ ನೋಡೋಣ. ಒಬ್ಬ ಕೈದಿ ಪದೇ ಪದೇ ಜೈಲಿನಿಂದ ತಪ್ಪಿಸ್ಕೊಳ್ತಾ ಇದ್ದ. ಯಾವುದೇ ಸೆರೆಮನೆಯಲ್ಲಿ ಅವನ ಇಟ್ಟರೂ ಕೂಡ ಆತ ಹೇಗೋ ಅಲ್ಲಿಂದ ತಪ್ಪಿಸ್ಕೊಳ್ತಿದ್ದ. ಪುನಃ ಸಿಕ್ಕಿ ಬೀಳ್ತಿದ್ದ, ಅವನನ್ನು ಪುನಃ ಜೈಲಲ್ಲಿ ಇಡ್ತಿದ್ರು. ಹಾಗೆ ಪುನಃ ಪುನಃ ಅವನು ತಪ್ಪಿಸ್ಕೊಳ್ತಾನೇ ಇದ್ದ. ಒಂದು ದಿವಸ ಪುನಃ ಅವನು ಸಿಕ್ಕಿ ಬಿದ್ದಾಗ ಒಬ್ಬರು ಅವನನ್ನು ಪ್ರಶ್ನೆ ಮಾಡಿದ್ರು. ಏನು ಪ್ರಶ್ನೆ ಮಾಡಿದ್ರು ಅಂತಂದರೆ, ಯಾವ ಜೈಲಿನಿಂದ ನಿನಗೆ ತಪ್ಪಿಸ್ಕೊಳ್ಳೋದು ಕಷ್ಟವಾಯಿತು ಅಂತ ಪ್ರಶ್ನೆ ಮಾಡಿದ್ರು. ಆಗ ಆ ಕೈದಿ ಹೇಳ್ತಾನೆ, ಬಾಗಿಲಿಗೆ ಬೀಗ ಹಾಕದೇ ಇದ್ದಂತಹ ಸೆರೆಮನೆಯಿಂದ ನನಗೆ ಹೊರಗೆ ಬೀಳೋದಕ್ಕೆ ಅತ್ಯಂತ ಕಷ್ಟವಾಯಿತು ಅಂತ ಹೇಳ್ತಾನೆ. ತನ್ನನ್ನು ಜೈಲಿಗೆ ಯಾವ ಬೀಗವನ್ನು ಹಾಕದೇ ಇರತಕ್ಕಂಥ ಜೈಲಿಗೆ ಹಾಕಿದಾಗ ಅದನ್ನು ತೆರೆಯೋದಕ್ಕೆ ನಾನು ತುಂಬ ಪ್ರಯತ್ನ ಪಟ್ಟೆ. ಎಷ್ಟು ಬಲವಾಗಿ ಎಳೆದರೂ ಕೂಡ ಬಾಗಿಲು ಬರ್ತಾ ಇರಲಿಲ್ಲ. ಕೊನೆಗೆ ನಾನು ಆ ಬಾಗಿಲನ್ನು ತೆರೆಯಲಿಕ್ಕಾಗದೆ ಸೋತು ಹೋಗಿ ಆ ಬಾಗಿಲಿಗೆ ಬೆನ್ನು ತಾಗಿಸಿ ಕುಳಿತುಕೊಂಡಾಗ ತಕ್ಷಣ ಅದು ತೆರೆದುಕೊಂಡು ಬಿಡ್ತು. ಯಾಕೆ ಅಂತಂದರೆ ಆ ಬಾಗಿಲಿಗೆ ಬೀಗವನ್ನೇ ಹಾಕಿರಲಿಲ್ಲ. ಆದರೆ ಆ ಬಾಗಿಲನ್ನು ತೆರೆಯೋದಕ್ಕೆ ನಾನು ಅದನ್ನು ಮುಂದಕ್ಕೆ ತಳ್ಳೋದಕ್ಕೆ ಬದಲು ಹಿಂದಕ್ಕೆ ಎಳೆದುಕೊಳ್ತಾ ಇದ್ದೆ. ಹಾಗಾಗಿ ಎಷ್ಟು ಪ್ರಯತ್ನ ಮಾಡಿದ್ರೂ ಕೂಡ ಆ ಬಾಗಿಲು ತೆರೆದುಕೊಳ್ಳಲಿಲ್ಲ. ಆದರೆ ನಾನು ಯಾವಾಗ ಅದಕ್ಕೆ ಹೊರಗೆ ನಿಂತನೋ ಆವಾಗ ಅದು ತನ್ನಿಂತಾನೇ ತೆರೆದುಕೊಂಡಿತು. ಬೇರೆ ಎಲ್ಲ ಕಡೆ ನಾನು ಬಾಗಿಲನ್ನು ಒಳಗೆ ಜಿಗುತ್ತಿದ್ದೆ. ತುಂಬ ಪ್ರಯತ್ನಪಟ್ಟು ಎಳೆದಾಗ ಆ ಬೀಗ, ಅದಕ್ಕೆ ಹಾಕಿರತಕ್ಕಂಥ ಬೀಗ ತುಂಡಾಗಿ ನಾನು ತಪ್ಪಿಸ್ಕೊಂಡು ಬರ್ತಾ ಇದ್ದೆ. ಆದರೆ ಇಲ್ಲಿ ಮುಂದಕ್ಕೆ ತೆರೆಯುವಂತೆ ಆ ಬಾಗಿಲನ್ನು ಇಟ್ಟಿದ್ದರು, ಅದು ಒಳಗೆ ಸರಿಸುವಂತಹ ಬಾಗಿಲಾಗಿರಲಿಲ್ಲ. ಅದು ನನಗೆ ಗೊತ್ತಾಗಲಿಲ್ಲ. ಹಾಗಾಗಿ ನಾನು ಅಂತಹ ಸೆರೆಮನೆಯಲ್ಲಿ ಪೇಚಿಗೆ ಸಿಕ್ಕಾಕ್ಕೊಂಡಿದ್ದೆ. ಬೇಗನೆ ನನಗೆ ಹೊರಗೆ ಬರಲಿಕ್ಕೆ ಆಗಲಿಲ್ಲ ಅಂತ ಆ ಕೈದಿ ಹೇಳ್ತಾನೆ. ನಮ್ಮ ಪರಿಸ್ಥಿತಿಯು ಕೂಡ ಹೀಗೆ ಆಗಿರತಕ್ಕಂಥದ್ದು. ನಮಗೆ ನಾವು ಇಂತಹ ಒಂದು ಜೈಲಿನಲ್ಲಿದ್ದೇವೆ, ಸಂಸಾರ ಹೇಳತಕ್ಕಂತಹ ಜೈಲಿನಲ್ಲಿದ್ದೇವೆ ಹೇಳತಕ್ಕಂತಹ ಅರಿವು ನಮಗಿದೆ. ಅದರಿಂದ ನಾವು ತಪ್ಪಿಸ್ಕೊಳ್ಬೇಕು ಹೇಳತಕ್ಕಂತಹ ಬಲವಾದಂತಹ ಆಸೆಯೂ ಕೂಡ ನಮಗಿದೆ. ಆದರೆ ನಮ್ಮ ಪ್ರಯತ್ನ ಮಾತ್ರ ಸಫಲವಾಗ್ತಾ ಇಲ್ಲ. ಯಾಕೆ ಅಂತಂದರೆ ನಾವು ಇಂದ್ರಿಯಗಳು ಹೇಳತಕ್ಕಂತಹ ಬಾಗಿಲುಗಳ ಕದಗಳನ್ನು ಭದ್ರವಾಗಿ ಹಾಕಿಕೊಳ್ತಾ ಇದ್ದೇವೆ. ಹೊರಗಿನ ವಿಷಯಗಳನ್ನು ನಮ್ಮೊಳಗೆ ಸೇರಿಸ್ಕೊಂಡ್ರೆ ನಮಗೆ ಸುಖ ಶಾಂತಿ ಹೇಳತಕ್ಕಂಥದ್ದು ದೊರೆಯುತ್ತೆ ಹೇಳುವಂಥ ಭಾವನೆ ನಮ್ಮೊಳಗೆ ಗಟ್ಟಿಯಾಗಿದೆ. ಆದರೆ ನಮ್ಮ ಸುಖ ಶಾಂತಿಗಳು ನಮ್ಮೊಳಗೆ ಇರತಕ್ಕಂಥದ್ದು, ಹೊರಗಿನ ವಿಷಯಗಳಲ್ಲಿ ಇರತಕ್ಕಂಥದ್ದಲ್ಲ. ಈ ವಿಷಯಗಳನ್ನು ಅವುಗಳ ಹಂಬಲಿಕೆಯನ್ನು ಕೂಡ ನಾವು ಹೊರಗೆ ದೂಡಿದರೆ ಮಾತ್ರ ಸುಖ ಶಾಂತಿ ಹೇಳತಕ್ಕಂಥದ್ದು, ನಮ್ಮೊಳಗೆ ಇರತಕ್ಕಂತಹ ಸುಖ ಶಾಂತಿಗಳು ನಮಗೆ ದೊರಕತಕ್ಕಂಥದ್ದು. ಇಲ್ಲದೇ ಇದ್ದಲ್ಲಿ ನಾವು ಹೊರಗಿನ ವಿಷಯಗಳನ್ನೇ, ಅದರಲ್ಲೇ ಸುಖ ಶಾಂತಿ ಇದೆ ಅಂತ ಅದನ್ನೇ ನಾವು ನಮ್ಮೊಳಗೆ ಇಟ್ಕೊಳ್ತಾ ಹೋದರೆ ಆತ್ಮಜ್ಞಾನ ಹೇಳತಕ್ಕಂಥ ಅರಿವು ನಮಗೆ ಉಂಟಾಗೋದಿಲ್ಲ. ನಮಸ್ಕಾರ.